ಹರಿಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತೆಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕಾನನವ ಪೊಕ್ಕು ಕಿರ್ಮಿರಾದಿಗಳ ತರೆದು ಮಾನಿನಿಗೆ ಸೌಗಂಧಿಕವನಿತ್ತ. ಪಾಂಡವರು ಇಂದ್ರಪ್ರಸ್ಥದಿಂದ ಉತ್ತರ ದಿಕ್ಕಿಗೆ ಹೊರಟು ಕಿರ್ಮಿರವನವನ್ನು ಪ್ರವೇಶಿಸ್ತಾರೆ. ಅಲ್ಲಿ ಬಕಾಸುರನ ತಮ್ಮನಾದ ಕಿರ್ಮಿರನು ವಾಸ ಮಾಡ್ತಾ ಇದ್ದ. ರುದ್ರದೇವರ ವರದಿಂದ ಅವನು ಅವಧ್ಯನಾಗಿದ್ದ. ಮಾಯಾವಿದ್ಯೆಯಲ್ಲಿ ಪಳಗಿದವನೂ ಆಗಿದ್ದ, ಮಹಾದುಷ್ಟನೂ ಆಗಿದ್ದ. ಆದ್ದರಿಂದಲೇ ತ್ರಿವಿಕ್ರಮ ಪಂಡಿತಾಚಾರ್ಯರು ಇವನನ್ನು ದುರ್ಮತಿನಾಂ ಪ್ರಥಮಂ ಎಂದು ವಾಯುಸ್ತುತಿಯಲ್ಲಿ ವರ್ಣಿಸಿದ್ದಾರೆ. ಇವನು ಮಾಯಾವಿಯಾಗಿದ್ದು ರಾಮಾಯಣ ಕಾಲದಿಂದಲೂ ಪ್ರಜಾಪೀಡಕನಾಗಿದ್ದನು. ಪಾಂಡವರ ಮೇಲೆ ದುರ್ಯೋಧನನ ಸೂಚನೆಯ ಪ್ರಕಾರ ಆಕ್ರಮಣವನ್ನು ಮಾಡ್ತಾನೆ. ಆಗ ಮೊದಲು ಭೀಮನು ಅವನನ್ನು ಎದುರಿಸ್ತಾನೆ. ಇಬ್ಬರಲ್ಲಿಯೂ ದ್ವಂದ್ವ ಯುದ್ಧವಾಗುತ್ತೆ. ಸ್ವಲ್ಪ ಹೊತ್ತು ಅವನನ್ನು ತೊಳಲಾಡಿಸಿ ಕೊನೆಗೆ ಹಿಡಿದು ಅವನನ್ನು ಸೊಂಟಕ್ಕೆ ಮೊಳಕಾಲಿನಿಂದ ಹೊಡಿತಾನೆ. ನೆಲದ ಮೇಲೆ ಹಾಕಿ ಕೈಕಾಲು ಎರಡರಿಂದಲೂ ಅವನನ್ನು ಪೀಡಿಸ್ತಾನೆ. ಕೊನೆಗೆ ಅವನ ಕುತ್ತಿಗೆಯನ್ನು ಮುರಿದು ತಾನು ಮಾಡುವ ಶ್ರೀಹರಿ ಅರ್ಚನಾ ರೂಪ ಯಜ್ಞದಲ್ಲಿ ಆ ಅಸುರನ ಬಲಿಯನ್ನು ಭೀಮಸೇನನು ಪರಮಾತ್ಮನಿಗೆ ಅರ್ಪಿಸ್ತಾನೆ. ಮುಂದೆ ಕಾಡಿನಲ್ಲಿರುವಾಗ ಹತ್ತು ಸಾವಿರ ಯತಿಗಳು, ಎಂಬತ್ತೆಂಟು ಸಾವಿರ ಬ್ರಹ್ಮಚಾರಿಗಳು, ಮುನಿಗಳು, ಋಷಿಗಳು ಪಾಂಡವರಿದ್ದಲ್ಲಿಗೆ ಬರ್ತಾರೆ. ಕ್ಷತ್ರಿಯರಾದ್ದರಿಂದ ಅವರನ್ನು ರಕ್ಷಿಸುವುದು, ಪಾಲನೆ ಪೋಷಣೆ ಮಾಡುವುದು ತಮ್ಮ ಕರ್ತವ್ಯವೆಂದು ಇಷ್ಟು ಜನರಿಗೆ ಆಹಾರದ ವ್ಯವಸ್ಥೆ ಹೇಗೆ ಮಾಡುವುದು ಎಂದು ಯುಧಿಷ್ಠಿರನು ಧೌಮ್ಯರಿಗೆ ಪ್ರಶ್ನೆ ಮಾಡ್ತಾರೆ. ಆಗ ಧೌಮ್ಯರು ಮನುಸ್ಮೃತಿಯಲ್ಲಿ ಸೂಚನೆ ಮಾಡಿದ ಪ್ರಕಾರ ಆದಿತ್ಯ ಜಾಯತೆ ವೃಷ್ಟಿ ಎಂಬ ಮಾತಿನ ಪ್ರಕಾರ ಸೂರ್ಯನ ಆರಾಧನೆಯನ್ನು ಮಾಡಿ ಅಕ್ಷಯ ಪಾತ್ರೆಯನ್ನು ಪಡೆದು ಇಷ್ಟೆಲ್ಲ ಜನರನ್ನು ಪೋಷಿಸು ಅಂತ ಹೇಳ್ತಾರೆ.
ಹೇಳಿ ಧೌಮ್ಯರು ಧರ್ಮರಾಜನಿಗೆ ಸೂರ್ಯ ಅಷ್ಟೋತ್ತರ ಶತನಾಮ ಸ್ತೋತ್ರವನ್ನು ಉಪದೇಶ ಮಾಡ್ತಾರೆ. ಧರ್ಮರಾಜನು ಯಮಧರ್ಮನ ಅವತಾರನು, ಯಮಧರ್ಮನು ಸೂರ್ಯನ ಮಗನು. ಹೀಗಾಗಿ ತನ್ನ ತಂದೆಯನ್ನು ಕುರಿತು ಗಂಗಾ ನದಿಯಲ್ಲಿ ನಿಂತು ದೀರ್ಘವಾದ ತಪಸ್ಸನ್ನು ಮಾಡ್ತಾರೆ. ತನ್ನ ಮಗನ ಪ್ರಾರ್ಥನೆಯನ್ನು ಮನ್ನಿಸಿ ಸೂರ್ಯನು ಧರ್ಮರಾಜನಿಗೆ ಅಕ್ಷಯ ಪಾತ್ರೆಯನ್ನು ಕೊಡ್ತಾನೆ. ಪಂಚರಾತ್ರ ಗ್ರಂಥದಲ್ಲಿ ಭಗವಂತನ ಪೂಜೆಗೆ ಸರಸ್ವತಿ ಅನ್ನವನ್ನು ತಯಾರಿಸುತ್ತಾಳೆ. ಅನ್ನಂ ಸರಸ್ವತಿ ಕುರ್ಯಾತ್ ಎಂದು ಉಲ್ಲೇಖವಿರುವುದರಿಂದ ಸರಸ್ವತಿಯಿಂದ ಅಭಿನ್ನಳಾದ ದ್ರೌಪದಿಯು ಅಕ್ಷಯ ಪಾತ್ರೆಯಿಂದ ಪದಾರ್ಥಗಳನ್ನು ತೆಗೆದು ಬಡಿಸ್ತಾ ಇತ್ತು. ಅವಳು ಪ್ರಾರ್ಥನೆ ಮಾಡಿದ ವಿವಿಧ ಭಿಕ್ಷಗಳು, ವಿವಿಧ ಭಕ್ಷ್ಯಗಳು ಆ ಅಕ್ಷಯ ಪಾತ್ರೆಯಿಂದ ಬರ್ತಾ ಇತ್ತು. ಎಷ್ಟು ಬಡಿಸಿದರೂ ಆ ಅಕ್ಷಯ ಪಾತ್ರೆ ಖಾಲಿ ಆಗ್ತಲೇ ಇರಲಿಲ್ಲ. ಆ ಎಲ್ಲ ಋಷಿ ಮುನಿಗಳು ಹೊಸಬರನ್ನೆಲ್ಲ ದಿನಾಲೂ ಪಾಂಡವರ ರಾಜಧಾನಿಯಲ್ಲಿ ಪಾಂಡವರ ಜೊತೆಯಲ್ಲಿಯೇ ಇದ್ದವರು. ಅವರೇನು ಹೊಸಬರಲ್ಲ. ಒಬ್ಬೊಬ್ಬರ ಋಷಿ ಮುನಿಗಳ ಸೇವೆಗೆ ಮೂವತ್ತು ಜನ ದಾಸಿಯರು ಇದ್ದರು. ಬಂಗಾರದ ಪಾತ್ರೆಯಲ್ಲಿ ಅವರಿಗೆ ದಿನಾಗಲೂ ಊಟ ಹಾಗೂ ಫಲಾಹಾರಗಳನ್ನು ಕೊಡ್ತಾಯಿದ್ರು. ಅವರು ಪಾಂಡವರ ವಿರಹ ತಾಳದೆ ಈ ಕಾಡಿನಲ್ಲಿಯೂ ಬಂದಿದ್ದರು. ಅಕ್ಷಯ ಪಾತ್ರೆಯಿಂದ ಅವರೆಲ್ಲರ ಪೋಷಣೆ ನಡೆದಿತ್ತು. ಪಾಂಡವರು ಕಾಡಿನಲ್ಲಿದ್ದಾಗಲೇ ಶ್ರೀಕೃಷ್ಣನು ಸರ್ವಜ್ಞನಾದರೂ ದ್ವಾರಕೆ ಯುದ್ಧ ಮುಗಿದ ಮೇಲೆ ಪಾಂಡವರಿಗೆ ಕಾಡಿಗೆ ಹೋದುದು ಈಗ ಗೊತ್ತಾಯಿತು ಎಂದು ನಾಟಕ ಮಾಡಿ ಸತ್ಯಭಾಮೆಯನ್ನು ಕರೆದುಕೊಂಡು ಪಾಂಡವರಿದ್ದಲ್ಲಿಗೆ ಬರ್ತಾನೆ. ಅದೇ ವೇಳೆಗೆ ದ್ರೌಪದಿಯ ತಂದೆಯಾದ ದ್ರುಪದನು ಬಂದಿರ್ತಾನೆ. ಶ್ರೀಕೃಷ್ಣನು ಕೋಪಗೊಂಡಂತೆ ನಾಟಕ ಮಾಡುತ್ತಾ, ನಾನು ಈಗಿಂದೀಗಲೇ ದುರ್ಯೋಧನನನ್ನು ಕೊಂದು ನಿಮ್ಮ ರಾಜ್ಯವನ್ನು ತಿರುಗಿ ಕೊಡಿಸ್ತೇನೆ ಅಂತ ಹೇಳ್ತಾನೆ. ಪಾಂಡವರು ಪಾಂಚಾಲರು ಎಲ್ಲರೂ ಸೇರಿ ಸಮಾಧಾನಪಡಿಸಿ ಹನ್ನೆರಡು ವರ್ಷ ವನವಾಸ ಮುಗಿದ ನಂತರ ಒಂದು ವರ್ಷ ಅಜ್ಞಾತವಾಸ ಮುಗಿದ ನಂತರ ನೀನು ನಮಗೆ ಸಹಾಯ ಮಾಡೆಂದು ಶ್ರೀಕೃಷ್ಣನಿಗೆ ಬೇಡ್ಕೊತಾರೆ. ಆಗ ದ್ರೌಪದಿಯು ಶ್ರೀಕೃಷ್ಣನಿಗೆ ನಮಸ್ಕಾರ ಮಾಡಿ ಈ ರೀತಿ ಪ್ರಾರ್ಥನೆ ಮಾಡ್ತಾಳೆ. ಭಗವಂತ, ನಿನ್ನ ಗುಣಗಳೆಲ್ಲವೂ ಅಚಿಂತ್ಯ, ನಿನ್ನ ಗುಣಗಳು ನಿತ್ಯ, ಅವು ಎಂದಿಗೂ ನಾಶವಾಗುವುದಿಲ್ಲ. ನಿನ್ನ ಪ್ರತಿಯೊಂದು ಗುಣಗಳು ಪರಿಪೂರ್ಣವಾಗಿವೆ. ಒಂದೊಂದು ಗುಣವು ಈ ರೀತಿಯಾಗಿ ಪರಿಪೂರ್ಣವಾಗಿದ್ದು, ನಿತ್ಯವಾಗಿದ್ದು, ಅನಂತವಾಗಿದೆ. ನೀನು ದೋಷ ದೂರನು. ರಮಾ, ಬ್ರಹ್ಮ, ವಾಯು, ಶಿವ, ದೇವೇಂದ್ರ ಮೊದಲಾದ ದೇವತೆಗಳು ಸಪತ್ನಿಕರಾಗಿ ಯಾವಾಗಲೂ ನಿನ್ನನ್ನು ಪೂಜಿಸುತ್ತಾರೆ. ಸರ್ವ ಪ್ರೇರಕನು ನೀನೇ ಆಗಿದ್ದಿ. ಸರ್ವ ಜೀವಸ್ವಾಮಿಯಾಗಿರುವೆ. ಮುಕ್ತರಿಗೂ ಆಶ್ರಯನಾಗಿರುವೆ. ಸರ್ವೋತ್ತಮ ಶ್ರೀಕೃಷ್ಣ, ನೀನು ಇಂತಹ ಶಕ್ತಿಯುಳ್ಳವನಾಗಿದ್ದಿ. ನಿನ್ನ ಭಕ್ತಳಾದ ನಾನು ಕೌರವರ ಸಭೆಯಲ್ಲಿ ಅದೆಷ್ಟು ಕಷ್ಟವನ್ನು ಅನುಭವಿಸಬೇಕಾಗಿತ್ತು. ನಿನ್ನ ಭಕ್ತರಿಗೂ ಇಷ್ಟು ಕಷ್ಟಗಳೇ ಅಂತ ಕೇಳ್ತಾಳೆ. ನಿನ್ನ ಭಕ್ತರಿಗೂ ಇಷ್ಟು ಕಷ್ಟಗಳೇ ಅಂತಾಳೆ. ಆಗ ಶ್ರೀಕೃಷ್ಣನು, ನೀನು ಪಡೆದ ಕಷ್ಟಗಳು ಆ ದುಷ್ಟ ದುರ್ಯೋಧನಾದಿಗಳ ವಿನಾಶಕ್ಕೆ ನಾಂದಿಯಾಗಿವೆ. ದುಶ್ಶಾಸನ ಎಳೆದ ನಿನ್ನ ಈ ಬಿಚ್ಚದ ಕೂದಲುಗಳು ಮುಂಬರುವ ಯುದ್ಧದಲ್ಲಿ ಎಲ್ಲ ಕೌರವರು ಮೃತರಾದಾಗ ಅವರ ಕಳೇಬರಗಳನ್ನು ಅವರ ಹೆಂಡತಿಯರು ಅಪ್ಪಿಕೊಂಡು ಮುಕ್ತ ಕೇಶರಾಗಿ ಅಳುವ ವಿಧಾನಕ್ಕೆ ಕಾರಣವಾಗಿದೆ. ಈ ರೀತಿಯ ದೃಶ್ಯವನ್ನು ನಿನಗೆ ನಾನು ತಪ್ಪದೇ ತೋರಿಸುವೆ. ಇಷ್ಟು ಹೇಳಿದ ಶ್ರೀಕೃಷ್ಣ ಅಲ್ಲಿ ನೆರೆದ ಜನರ ಮೋಹನಾರ್ಥವಾಗಿ ಕೆಲವು ಮಾತುಗಳನ್ನು ಹೇಳ್ತಾರೆ. ಏನು ಮಾಡಲಿ, ನಿಮ್ಮ ಆ ಜೂತದ ಸಮಯದಲ್ಲಿ ನಾನು ಇದ್ದರೆ ಇಷ್ಟು ಅನರ್ಥವಾಗಲು ಬಿಡ್ತಿರಲಿಲ್ಲ. ಆದರೆ ನಾನೇನು ಮಾಡಲಿ, ನಮ್ಮ ದ್ವಾರಕೆಯ ಮೇಲೆ ಸಾಲ್ವನು ಆಕ್ ಆಕ್ರಮಣ ಮಾಡಿದ್ದನು. ಹೀಗಾಗಿ ನಾನು ಆ ಯುದ್ಧಕ್ಕೆ ಹೋಗಲೇಬೇಕಾಯಿತು.
ಶ್ರೀಕೃಷ್ಣನ ಈ ಮಾತು ಅಜ್ಞ ಮೋಹನಾರ್ಥವಾಗಿದೆ. ಶ್ರೀಕೃಷ್ಣ ಸರ್ವತ್ರ ವ್ಯಾಪ್ತ. ಅವನು ಹತ್ತಿರವೇ ಇರಲಿ, ದೂರವೇ ಇರಲಿ, ಭೂತ ವರ್ತಮಾನ ಭವಿಷ್ಯತ್ ಕಾಲಗಳೇ ಇರಲಿ, ಎಷ್ಟೋ ಎಷ್ಟೇ ರಹಸ್ಯದ ಸ್ಥಳದಲ್ಲಿರಲಿ, ಅವನಿಗೆ ಎಲ್ಲಿಯೂ ಅಡೆತಡೆಗಳಿಲ್ಲ. ಅಂದು ಆ ದ್ಯೂತದ ಸಭೆಯಲ್ಲಿಯೂ ಶ್ರೀಕೃಷ್ಣನು ಇರಲಿಲ್ಲ ಎಂದು ಹೇಳಲು ಸಾಧ್ಯವಿಲ್ಲ. ಅವನ ಸಂಕಲ್ಪಾನುಸಾರವಾಗಿಯೇ ಈ ಎಲ್ಲ ಘಟನೆಗಳು ನಡೆದಿವೆ. ಭಗವಂತನ ಅವತಾರದ ಕ್ರಿಯೆಗಳು ವೈವಿಧ್ಯಯುಕ್ತವಾಗಿದೆ. ದ್ಯೂತ, ದುರ್ಯೋಧನಾದಿಗಳ ದುಷ್ಟತನ ಇವೆಲ್ಲ ಘಟನೆಗಳ ಹಿಂದೆ ದುರ್ಯೋಧನಾದಿಗಳ ಪಾಪವನ್ನು ಬೆಳೆಸುವುದೇ ಆಗಿದೆ. ಮತ್ತು ಭೀಮ ಅರ್ಜುನಾದಿಗಳ ಪರಾಕ್ರಮ, ಗುಣ ಹಾಗೂ ಸಹನಶೀಲತೆ ಇವುಗಳನ್ನು ವ್ಯಕ್ತಪಡಿಸಬೇಕಾಗಿತ್ತು. ರಾಜಸೂಯ ಯಜ್ಞವನ್ನು ಮಾಡಿದ ಮಹಾಪುಣ್ಯ ಧರ್ಮರಾಜನಿಗೆ ಅವನ ಯೋಗ್ಯತಾನುಸಾರವಾಗಿ ಕೊಟ್ಟು ತಾರತಮ್ಯಾನುಸಾರವಾಗಿ ಭೀಮ, ದ್ರೌಪದಿ, ಅರ್ಜುನಾದಿಗಳಲ್ಲಿ ಹಂಚುವುದಕ್ಕೋಸ್ಕರ ಯುಧಿಷ್ಠಿರನ ಕಡೆಯಿಂದ ದ್ಯೂತವನ್ನಾಡಿಸಿ ಭಗವಂತನು ಯೋಗ್ಯತೆ ಮೀರಿ ಪುಣ್ಯವನ್ನು ಕೊಡುವುದಿಲ್ಲ. ಒಂದು ವೇಳೆ ಯೋಗ್ಯತೆ ಮೀರಿ ಪುಣ್ಯ ಹೆಚ್ಚಾಗಿದ್ದರೆ ಅದನ್ನು ತಪ್ಪದೇ ಕಡಿಮೆ ಮಾಡುವೆನು. ತನ್ನ ಭಕ್ತರ ಯೋಗ್ಯತಾನುಸಾರವಾಗಿ ಪುಣ್ಯದ ವೃದ್ಧಿಯನ್ನು ಮಾಡುವನು. ಆದ್ದರಿಂದ ಭಗವಂತನಿಗೆ ಏಧಮಾನ ದ್ವೆಟ್ ಎಂಬ ವೈದಿಕ ಹೆಸರು ಅವನಿಗಿದೆ. ಭೀಷ್ಮ, ದ್ರೋಣ, ಧೃತರಾಷ್ಟ್ರಾದಿಗಳು ತಮ್ಮ ಯೋಗ್ಯತಾನುಸಾರ ಹೆಚ್ಚಿನ ಪುಣ್ಯ ಗಳಿಸಿದರು. ದ್ರೌಪದಿ ಅಪಮಾನದ ವೇಳೆ ಅಪಮಾನದ ವೇಳೆಯಲ್ಲಿ ಸುಮ್ಮನೆ ಕುಳಿತದ್ದಕ್ಕಾಗಿ ಆ ಪುಣ್ಯವನ್ನು ಪಾಂಡವರಿಗೆ ಕಳುಹಿಸಿಕೊಡಲು ಇಷ್ಟೆಲ್ಲ ಘಟನೆಗಳು ನಡೆಯುವಂತೆ ಮಾಡಿದ್ದಾನೆ. ಮತ್ತೆ ಪುನಃ ದುರ್ಯೋಧನಾದಿಗಳಲ್ಲಿ ಹೆಚ್ಚಿನ ಪಾಪ ಸಂಚಯವನ್ನು ಬರುವಂತೆ ಮಾಡಲು ಭಗವಂತನು ಎಲ್ಲ ಘಟನೆಗಳು ತನ್ನ ಪ್ರೇರಣೆಯಿಂದಲೇ ಮಾಡಿಸಿದ. ದ್ರೌಪದಿಯ ವಸ್ತ್ರಾಪಹರಣ ಸಮಯದಲ್ಲಿ ಭೀಮನು ಪ್ರತಿ ಸಂದರ್ಭದಲ್ಲಿಯೂ ಪ್ರತಿಭಟನೆಯನ್ನು ಮಾಡಿದನು.
ತನ್ನ ಅಸಹಮತಿಯನ್ನು ವ್ಯಕ್ತಪಡಿಸಿದ್ದಾನೆ. ಆದರೆ ಅರ್ಜುನ, ನಕುಲ, ಸಹದೇವರು ಪ್ರತಿಭಟನೆ ಮಾಡದೇ ಇದ್ದರಿಂದ ಅವರಲ್ಲಿದ್ದ ಪುಣ್ಯವು ಭೀಮಸೇನನಿಗೆ ಬಂದಿತು. ಇನ್ನು ದ್ರೌಪದಿಯು ಶ್ರೀಕೃಷ್ಣನ ಹಾಗೂ ಭೀಮಸೇನನ ಸಂಕಲ್ಪವನ್ನು ಅರ್ಥ ಮಾಡಿಕೊಂಡು ಮನದ ಅವರ ಮನದ ಇಂಗಿತವನ್ನು ಅರ್ಥ ಮಾಡಿಕೊಂಡು ಕೌರವಾದಿಗಳಿಗೆ ಶಾಪವನ್ನು ಕೊಡಲಿಲ್ಲ, ಅವರನ್ನು ಸುಟ್ಟು ಹಾಕಲಿಲ್ಲ, ಎಲ್ಲ ಕಷ್ಟಗಳನ್ನು ಸಹನೆ ಮಾಡಿದರು. ಆದ್ದರಿಂದಾಗಿ ಭೀಮನ ಅನಂತರ ಹೆಚ್ಚಿನ ಪುಣ್ಯ ಅವಳಿಗೆ ಬಂತು. ಒಟ್ಟಿನಲ್ಲಿ ರಾಜಸೂಯ ಯಜ್ಞ, ಮಯಸಭೆ ಘಟನೆ, ಜೂಜಾಟ ಇವೆಲ್ಲ ಸಂದರ್ಭಗಳಿಂದ ಅಲ್ಲೇ ಸಮ್ಮಿಲಿತರಾದ ಎಲ್ಲರ ಯೋಗ್ಯತಾನುಸಾರವಾಗಿ ಪುಣ್ಯ ಪಾಪಗಳನ್ನು ಕೊಡುವುದಕ್ಕೋಸ್ಕರ ಭಗವಂತನ ಪ್ರೇರಣೆಯಿಂದಲೇ ಇವೆಲ್ಲ ಘಟನೆಗಳು ನಡೆದಿವೆ. ಇವೆಲ್ಲ ಘಟನೆಗಳ ಹಿಂದೆ ಶ್ರೀಕೃಷ್ಣನ ಪ್ರೇರಣೆ ಇದೆ ಎಂಬುದನ್ನು ಭೀಮ ದ್ರೌಪದಿಯರು ಮಾತ್ರ ಅರ್ಥ ಮಾಡಿಕೊಂಡಿದ್ದರು. ಪಾಂಡವರು ವನವಾಸದ ವನವಾಸಕ್ಕೆ ಬಂದಾಗ ಅವರ ಹಿಂದೆ ಪಾಂಡವರ ಎಲ್ಲ ಹೆಂಡತಿಯರು, ಅವರ ಮಕ್ಕಳು, ದುಷ್ಟದುಮ್ನಾದಿಗಳು, ಆನಂತರ ಪಾಂಡವರ ಪತ್ನಿಯರ ಸಂಬಂಧಿಕರು ಕಾಡಿಗೆ ಬಂದಿದ್ದರು. ದುಷ್ಟದ್ಯುಮ್ನನು ದ್ರೌಪದಿಯ ಅಪ್ಪಣೆಯನ್ನು ಪಡೆದು ಹಾಗೂ ಶ್ರೀಕೃಷ್ಣನಿಗೆ ನಮಸ್ಕರಿಸಿ ಅವನ ಅಪ್ಪಣೆಯ ಮೇರೆಗೆ ತಮ್ಮ ಊರಿಗೆ ತಿರುಗಿ ಹೋಗ್ತಾನೆ. ಕಾಶಿರಾಜನ ಮಗನಾದ ದುಷ್ಟಕೇತು ಧೃಷ್ಟಕೇತು ತನ್ನ ತಂಗಿಯಾದ ಧರ್ಮರಾಜನ ಹೆಂಡತಿಯಾದ ದೇವಕಿಯನ್ನು, ಕಾಶಿರಾಜನ ಕಾಶಿರಾಜನು ತನ್ನ ಮಗಳಾದ ಕಾಳಿಯನ್ನು, ಅಂದರೆ ಭೀಮನ ಹೆಂಡತಿಯನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗ್ತಾರೆ. ಪಾಂಡವರ ಉಳಿದ ಹೆಂಡತಿಯರು ಕುಂತಿಯ ಜೊತೆಯಲ್ಲಿ ವಾಸ ಮಾಡಿದರು. ಸುಭದ್ರೆಯು ಅಭಿಮನ್ಯು ಕರೆದುಕೊಂಡು ಶ್ರೀಕೃಷ್ಣನ ಜೊತೆಗೆ ದ್ವಾರಕೆಗೆ ಹೊರಟು ಹೋಗ್ತಾರೆ. ದ್ರೌಪದಿಯ ಐದು ಜನ ಮಕ್ಕಳು ಕೆಲವು ದಿನ ದ್ರುಪದ ಪಾಂಚಾಲ ನಗರದಲ್ಲಿದ್ದು ನಂತರ ಅವರು ದ್ವಾರಕೆಗೆ ಹೋಗ್ತಾರೆ.
ಇಷ್ಟೆಲ್ಲ ಅಧ್ವಾನಗಳಿಗೆ ತಾನೇ ಕಾರಣ ಎಂದು ತಿಳಿದ ಧರ್ಮರಾಜನು ಬಹಳ ಪಶ್ಚಾತ್ತಾಪ ಪಡುತ್ತಾ ಯಾವಾಗಲೂ ವಿರಕ್ತನಾಗಿ ಮೌನದಿಂದ ಇರ್ತಾ ಇದ್ದ. ಈ ಮೊದಲೇ ಸುಭದ್ರೆಯ ಜೊತೆಗೆ ಮದುವೆಯಾದ ಮೇಲೆ ಅರ್ಜುನನು ದ್ರೌಪದಿಯನ್ನು ಅತ್ತಿಗೆಯಂತೆ ವ್ಯವಹರಿಸುತ್ತಿದ್ದ. ಅವಳ ಅಂತಃಪುರಕ್ಕೆ ಬರುತ್ತಿರಲಿಲ್ಲ. ನಕುಲ ಸಹದೇವರು ತಾವು ಬೇರೆಯವರ ಜೊತೆಗೆ ಮದುವೆಯಾದ ಮೇಲೆ ದ್ರೌಪದಿಯನ್ನು ಆದರದಿಂದ ಅತ್ತಿಗೆಯಂತೆ ನೋಡಿಕೊಳ್ತಾ ಇದ್ದರು. ಹೀಗಾಗಿ ದ್ರೌಪದಿಯು ಕೇವಲ ಭೀಮನ ಹೆಂಡತಿಯಾಗಿ ಇರುತ್ತಿದ್ದಳು. ಅಷ್ಟರಲ್ಲಿ ಪಾಂಡವರು ವನವಾಸಕ್ಕೆ ಬಂದು ಒಂದು ವರ್ಷವಾಯಿತು. ಆಗ ದ್ರೌಪದಿ ವಿಚಾರ ಮಾಡ್ತಾಳೆ, ನಾವು ಹೀಗೇ ಇದ್ದರೆ ಹನ್ನೆರಡು ವರ್ಷಗಳ ನಂತರ, ಒಂದು ವರ್ಷ ಅಜ್ಞಾತವಾಸದ ನಂತರ ಈ ವೈರಾಗ್ಯವುಳ್ಳ ಧರ್ಮರಾಜನು ಕೌರವರ ರಾಜ್ಯವನ್ನು ಕೊಡದೇ ಇದ್ದರೂ ನಾವು ಇದೇ ರೀತಿಯಲ್ಲಿ ಕಾಡಿನಲ್ಲಿ ಇದ್ದು ಬಿಡೋಣ ಎಂದು ಅನ್ನಬಹುದು, ಯುದ್ಧಕ್ಕೆ ತಯಾರಾಗಲಿಕ್ಕಿಲ್ಲ ಎಂದು ತಿಳಿದು ಧರ್ಮರಾಜನ ಹತ್ತಿರ ಬಂದು ಅದ್ಭುತವಾದ ಬುದ್ಧಿಕೆ ಬುದ್ಧಿವಂತಿಕೆಯಿಂದ ಮಾತನಾಡ್ತಾಳೆ. ಸ್ವಾಮಿ, ನಾವು ಕ್ಷತ್ರಿಯರು, ಹೀಗೆ ವನದಲ್ಲಿ ಕಾಡಿನ ಜನರಂತೆ ವಾಸ ಮಾಡುವುದು ಸರಿಯಲ್ಲ. ರಾಜ್ಯವನ್ನು ಆಳುತ್ತಾ ಸಜ್ಜನರನ್ನು ಪಾಲಿಸುತ್ತಾ ದುಷ್ಟರನ್ನು ಶಿಕ್ಷಿಸಿ ಧರ್ಮ ಸಂಸ್ಥಾಪನೆ ಮಾಡುವುದು ನಮ್ಮ ಕರ್ತವ್ಯ. ಧರ್ಮಶಾಸ್ತ್ರದ ಪ್ರಕಾರ ದೂತದಲ್ಲಿ ಸೋತದ್ದಕ್ಕೆ ಗೆದ್ದದ್ದಕ್ಕೆ ಬೆಲೆ ಇಲ್ಲ. ನಾವು ಮೋಸದಿಂದ ಸೋತಿದ್ದೇವೆ. ಆದ್ದರಿಂದಾಗಿ ದ್ಯೂತಕ್ಕಾಗಿ ನಾವು ಮಾಡಿದ ಕರಾರನ್ನು ಪರಿಪಾಲಿಸಬೇಕೆಂಬ ನಿಯಮವಿಲ್ಲ. ನಿನ್ನ ತಮ್ಮಂದಿರ ನಿನ್ನ ತಮ್ಮಂದಿರಿಗೆ ಆಜ್ಞೆಯನ್ನು ಕೊಡ್ರಿ, ಅವರು ದುರ್ಯೋಧನಾದಿಗಳನ್ನು ಸೋಲಿಸಿ ನಮ್ಮ ರಾಜ್ಯವನ್ನು ವಾಪಸ್ಸು ಕೊಡಿಸುವರು. ಇನ್ನು ನಿಮಗೆ ಕೊಟ್ಟ ಮಾತನ್ನು ನಡೆಸಲೇಬೇಕೆಂದು ಆಗ್ರಹವಿದ್ದರೆ ಶಾಸ್ತ್ರಗಳಲ್ಲಿ ಅನೇಕ ವರ್ಷಗಳ ಯಜ್ಞಯಾಗಾದಿಗಳ ಸಂದರ್ಭದಲ್ಲಿ ತಿಂಗಳನ್ನು ವರ್ಷವೆಂದು ಪರಿಗಣಿಸುವರು. ಆ ಪ್ರಕಾರ ನಾವು ವನವಾಸಕ್ಕೆ ಬಂತು ಹನ್ನೆರಡು ತಿಂಗಳಾದವು. ಆದ್ದರಿಂದ ಇವು ಹನ್ನೆರಡು ವರ್ಷಗಳಾದಂತೆ. ಇನ್ನು ಒಂದು ತಿಂಗಳು ನಾವು ಅಜ್ಞಾತವಾಸವನ್ನು ಮಾಡಿ ನಮ್ಮ ರಾಜ್ಯವನ್ನು ಕೊಡು ಎಂದು ಧೃತರಾಷ್ಟ್ರನಿಗೆ ಕೇಳೋಣ. ಇದಕ್ಕೆ ಅವನ ಮಕ್ಕಳಾದ ದುರ್ಯೋಧನಾದಿಗಳು ಒಪ್ಪದಿದ್ದರೆ ನಾವು ಯುದ್ಧ ಮಾಡಿ ನಮ್ಮ ರಾಜ್ಯವನ್ನು ಪಡೆಯೋಣ.
ಕ್ಷತ್ರಿಯರಿಗೆ ಹೇಡಿಯಂತೆ ಕಾಡಿನಲ್ಲಿ ಕೂಡುವುದು ಶೋಭಿಸೋದಿಲ್ಲ. ಆದ್ದರಿಂದ ಮಾನಸಿಕ ಅವಸಾದವನ್ನು ಬಿಟ್ಟು ಒಂದು ತಿಂಗಳ ಅಜ್ಞಾತವಾಸ ವಾಸವನ್ನು ಮಾಡಿ ನಮ್ಮ ರಾಜ್ಯವನ್ನು ಪಡೆಯುವುದಕ್ಕೋಸ್ಕರ ಹಸ್ತಿನಾವತಿಗೆ ಹೋಗೋಣ. ಸಾಮೋಪಾಯದಿಂದ ಅವರು ನಮ್ಮ ರಾಜ್ಯವನ್ನು ನಮಗೆ ಕೊಡದಿದ್ದರೆ ಅವರನ್ನು ಶಿಕ್ಷಿಸಿ ನಮ್ಮ ರಾಜ್ಯವನ್ನು ಪಡೆಯೋಣ ಎಂದಳು. ಆಗ ಧರ್ಮರಾಜನು ದ್ರೌಪದಿಗೆ ಹೇಳ್ತಾನೆ, ದ್ರೌಪದಿ, ಇದೆಲ್ಲ ಆದ ಘಟನೆಗಳು ದೇವರ ಇಚ್ಛೆಯಿಂದ ನಡೆದಿದೆ. ಅವನ ಇಚ್ಛೆಯ ಪ್ರಕಾರ ಹನ್ನೆರಡು ವರ್ಷ ಕಾಡಿನಲ್ಲಿ ಇರಬೇಕಾಗಿದೆ. ಆದ್ದರಿಂದ ಈಗಾಗಲೇ ರಾಜ್ಯ ಪಡೆಯಬೇಕು ಎಂಬ ಆಶೆ ಬೇಡ. ಎಲ್ಲರೂ ದೇವರ ಇಚ್ಛೆ ಎಂದು ಸುಮ್ಮನಿರೋಣ. ದೇವರಿಗೆ ಇಚ್ಛೆ ಬಂದಾಗ ನಮ್ಮ ರಾಜ್ಯವನ್ನು ಅವನೇ ಕೊಡಿಸುವನು. ಅದಕ್ಕಾಗಿ ಕೊಟ್ಟ ಮಾತನ್ನು ಮೀರಿ ರಾಜ್ಯವನ್ನು ಬೇಡುವುದು ಬೇಡ ಅಂತ ಹೇಳ್ತಾನೆ. ಆಗ ದ್ರೌಪದಿ ಉತ್ತರ ಕೊಡ್ತಾಳೆ, ಪತಿದೇವ, ನಾನೂ ದೇವರನ್ನು ನಂಬುತ್ತೇನೆ. ದೇವರು ಮಾಡಿದ ಹಾಗೇ ಆಗಲಿ ಎಂಬ ಅಕರ್ಮಣ್ಯತೆಯನ್ನು ನಾನು ನಂಬುವುದಿಲ್ಲ. ದೇವರು ದೇವರು ಎನ್ನುತ್ತಾ ಕುಳಿತರೆ ಆಕಾಶದಿಂದ ಊಟದ ತಟ್ಟೆ ಬರುತ್ತದೆಯೇ? ದೇವರು ಆಲಸಿಗಳಾದವರಿಗೆ ಅನುಗ್ರಹ ಮಾಡೋದಿಲ್ಲ. ನಾವು ಪ್ರಯತ್ನಶೀಲರಾದರೆ ದೇವರು ನಮಗೆ ಶ್ರೇಯಸ್ಸನ್ನು ಕೊಟ್ಟು ಕೊಟ್ಟೇ ಕೊಡ್ತಾರೆ. ಆದ್ದರಿಂದಲೇ ಶಾಸ್ತ್ರವು ಕರ್ತೃತ್ವಶಾಲಿಗಳಾಗಿ ಮಾಡುವ ಪ್ರಯತ್ನ ಮಾಡಿ, ಆಮೇಲೆ ದೇವರು ಅನಂತರ ದೇವರು ಮಾಡಿಸುವಂತಾಗಲಿ ಎಂದು ಅನ್ನುವವರಿಗೆ ದೇವರು ಅನುಗ್ರಹ ಮಾಡುತ್ತಾನೆ ಎಂದು ಹೇಳಿದರು. ಆದ್ದರಿಂದ ಪತಿದೇವ, ಅಕರ್ಮಣ್ಯತೆಯನ್ನು ಬಿಟ್ಟು ಯುದ್ಧದ ಸಿದ್ಧತೆಗೆ ತಯಾರಾಗಿರಿ. ದ್ರೌಪದಿಯ ಮಾತುಗಳು ಅತಿ ಯೋಗ್ಯವಾಗಿದ್ದವು. ಧರ್ಮರಾಜನು ನಿರುತ್ತರನಾದನು. ಆದರೆ ಒಪ್ಪಿಸಲು ತಯಾರಾಗದೆ ಶೇಷಂ ಕ್ರೋಧೇನ ಪೂರಯೇತ್ ಎಂಬ ಗಾದೆಯ ಮಾತಿನಂತೆ ಸಿಟ್ಟಿಗೆ ಬಂದು, ನೀನು ನಾಸ್ತಿಕಳಂತೆ ಮಾತನಾಡುತ್ತಿರುವೆ, ದೇವೇಚ್ಛೆಯನ್ನು ಅಲ್ಲಗಳೆಯುತ್ತಿರುವೆ. ಹೆಣ್ಣು ಮಕ್ಕಳು ಹೆಚ್ಚು ವಾದ ವಿವಾದವನ್ನು ಮಾಡಬಾರದು, ಸುಮ್ಮನಿರು ಎಂದನು. ಹತ್ತಿರದಲ್ಲೇ ಕುಳಿತ ಕುಳಿತು ಕೇಳುತ್ತಿರುವಂತಹ ಭೀಮನು ಧರ್ಮರಾಜನಿಗೆ ಸರಿಯಾದ ಉತ್ತರವನ್ನು ಕೊಡಲು ಮುಂದೆ ಬಂದನು.
ಆಗ ಭೀಮನು ಧರ್ಮರಾಜನಿಗೆ ಏನು ಉಪದೇಶ ಮಾಡಿದನು ಎಂಬುದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಲ್ಲಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸು.